ರಾತ್ರಿ ಉಳಿದಿರೋಂಥ ಅನ್ನದಿಂದ ಏನು ಮಾಡೋದು? ಯೂಶ್ವಲಿ ಚಿತ್ರಾನ್ನನೋ ಅಥವಾ ಒಗ್ಗರಣೆ ಹಾಕೋದು ಈ ಥರ ಮಾಡ್ತೀವಿ ಅಲ್ವಾ? ಆದರೆ ಇವತ್ತು ನಾನು ರಾತ್ರಿ ಉಳಿದಿರೋಂಥ ಅನ್ನದಿಂದ ಏನಾದರೂ ಟೇಸ್ಟಿಯಾಗಿ ಒಂದು ರೆಸಿಪಿ ಟ್ರೈ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಈ ಅಡುಗೆ ಮಾಡ್ತಾ ಮಾಡ್ತಾ ನಾನೊಂದು ಪಾಠನ ಕಲಿತೆ, ಅದೇನು ಅಂತ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವಾಗ ನಾನು ಉಳಿದಿರೋ ಅಂಥ ಅನ್ನವನ್ನು ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದ್ರ ಜೊತೆಗೆ ಸ್ವಲ್ಪ ಮೊಸರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದೆರಡನ್ನು ಕೂಡ ಇವಾಗ ಗ್ರೈಂಡ್ ಮಾಡ್ಕೊಳ್ಬೇಕು, ಚೆನ್ನಾಗಿ ರುಬ್ಕೋಬೇಕು.
ನೋಡಿ ಫ್ರೆಂಡ್ಸ್, ಈ ಥರ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾನು ರುಬ್ಕೊಂಡಿದ್ದೀನಿ. ಇವಾಗ ಇದನ್ನು
ರುಬ್ಬಿಕೊಂಡಿರುವಂತಹ ಮಿಶ್ರಣವನ್ನು ಒಂದು ಈ ಥರ ಅಗಲವಾದ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಈರುಳ್ಳಿ, ಒಂದೆರಡು ದಪ್ಪನಾದ ಈರುಳ್ಳಿ. ಇವಾಗ ಈರುಳ್ಳಿ ಏನಂತಂದರೆ ಸಿಪ್ಪೆ ಬಿಡಿಸಿದ್ಮೇಲೆ ಅದರೊಳಗೆ ಕಪ್ಪು ಕಪ್ಪಕ್ಕಿರುತ್ತೆ. ಸೊ ಅದನ್ನು ವಾಶ್ ಮಾಡಿ ಬಳಸಿದ್ರೆ ಒಳ್ಳೆಯದು. ಸೊ ಇವಾಗ ಈರುಳ್ಳಿನ ಕಟ್ ಮಾಡಿ ಅದನ್ನು ವಾಶ್ ಮಾಡಿಕೊಂಡು, ಅಂದರೆ ಸಿಪ್ಪೆನ ತೆಗೆದು ವಾಶ್ ಮಾಡಿ ಈ ಥರ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕ್ಯಾಪ್ಸಿಕಮ್, ದಪ್ಪ ಮೆಣಸಿನ್ಕಾಯನ್ನು ಕೂಡ ಅಷ್ಟೇ ಒಳಗಡೆ ಸ್ವಲ್ಪ ಈ ಬೀಜದ ಥರ ಇರೋದನ್ನೆಲ್ಲ ತೆಗೆದು, ಸೊ ಕ್ಯಾಪ್ಸಿಕಮ್ನು ಕೂಡ ಈಗ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಅಡಿಷ್ನಲ್ ಇದ್ರ ಜೊತೆಗೆ ನೀವು ಕ್ಯಾರೆಟನ್ನು ಕೂಡ ಸೇರಿಸ್ಕೋಬಹುದು. ನನ್ನ ಹತ್ರ ಕ್ಯಾರೆಟ್ ಇರಲಿಲ್ಲ ಈ ರೆಸಿಪಿ ಮಾಡಬೇಕಾದ್ರೆ, ಸೊ ಹಾಗಾಗಿ ನಾನು ಕ್ಯಾಪ್ಸಿಕಮನ್ನು ಮತ್ತು ಬೇಕಂದರೆ ವೆಜಿಟೇಬಲ್ಸ್ ಆ್ಯಡ್ ಮಾಡ್ಕೋಬೋದು, ಸಣ್ಣದಾಗಿ ಹಚ್ಚಿ ಬೀನ್ಸ್ ಕೂಡ ಹಾಕೋಬಹುದು ನಿಮಗೆ ಇಷ್ಟ ಆಗುತ್ತೆ ಅಂತಂದರೆ. ಕ್ಯಾರೆಟ್ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಸೊ ನಾನು ಇವಾಗ ಕ್ಯಾಪ್ಸಿಕಮ್ ಆದಮೇಲೆ ಹಸಿ ಮೆಣಸಿನ್ಕಾಯನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ ಈ ಥರ ಸ್ಮಾಲ್ ಸ್ಮಾಲಾಗಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಚ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿನ ರೇಟ್ ಅಂತೂ ಕಟ್ಟು ನೂರು ರೂಪಾಯಿ ಇವಾಗ. ಸೊ ಪ್ರೈಸ್ ಜಾಸ್ತಿ ಆಗಿದೆ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಸೊ ಹಚ್ಕೊಂಡಿರೋಂಥ ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಜೀರಿಗೆನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಡೈಜೆಷನಿಗೆ ಜೀರಿಗೆ ಹಾಕಿದರೆ ಒಳ್ಳೆಯದು. ಸೊ ಇವಾಗ ಜೀರಿಗೆನೆಲ್ಲ ಹಾಕಿದ ಮೇಲೆ ನೆಕ್ಸ್ಟ್ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕೈಗೆ ತೊಗೊಂಡ್ರೆ ಒಂದು ರೀತಿ ಬೋಂಡದ ಥರ ಕರಿಯೋ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಸೊ ಆ ಹದಕ್ಕೆ ಇದನ್ನು ಕಲಿಸ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ ನೋಡಿ, ಎಣ್ಣೆಯಲ್ಲಿ ಹಾಕ್ತಾ ಇದ್ದೀನಿ. ನಂಗೆ ಇದನ್ನು ಎಣ್ಣೆಗೆ ಹಾಕಿದ್ಮೇಲೆ ಕರಿಯೋದಕ್ಕೆ ಅಂತೇಳಿ ಡೀಪ್ ಫ್ರೈ ಮಾಡೋದಕ್ಕೆ ಅಂತ ಹಾಕಿದ ನಂತರ ನನಗೆ ಫೀಲ್ ಆಯಿತು, ಎಲ್ಲೋ ಒಂದು ಕಡೆ ಓ ಇದು ಯಾಕೋ ಸರಿ ಬರ್ತಾ ಇಲ್ಲ ಅಂಥೇಳಿ, ಅದ ಸರಿ ಆಗಿಲ್ಲ ಅಂತ ಅನ್ನಿಸ್ತು. ಸೊ ಇವಾಗ ಸ್ವಲ್ಪ ನೆಕ್ಸ್ಟ್ ಏನು ಮಾಡಿದೆ ಅಂದರೆ ಕಡಲೆ ಹಿಟ್ಟನ್ನು ಹಾಕ್ಕೊಂಡೆ. ಸೊ ಕಡಲೆ ಹಿಟ್ಟನ್ನು ಹಾಕಿ ನೆಕ್ಸ್ಟು ಟ್ರೈ ಮಾಡೋಣ ಅಂತೇಳಿ ನೋಡಿ ಯಾವ ಥರ ನನಗೆ ಫೀಲ್ ಆಯಿತು, ಇದು ಸರಿಯಾಗಿ ಬರಲ್ಲ ಅಂತೇಳಿ. ಹಾಗೆ ಬ್ರೋಕ್ ಆಯಿತು, ಎಲ್ಲ ಒಡ್ಕೊಳ್ತು. ಸೊ ಹಾಳಾಯಿತು. ಲೈಫಲ್ಲೂ ಹಂಗೆ ಯಾವುದೋ ಒಂದು ಕಮ್ಮಿ ಆಗಿಬಿಟ್ರೆ ನೋಡಿ, ಅಂದರೆ ನಮ್ಮ ಜೀವನ ಮಾಡೋದಕ್ಕೆ ಅಂತಲ್ಲ, ಜೀವನ ಹೇಗಿದ್ರೂ ಒಂದು ಹೆಚ್ಚು ಕಮ್ಮಿ ನಡೆಯುತ್ತೆ. ಬಟ್ ನಮ್ಮ ಮನಸ್ಸಿನ ಭಾವನೆಗಳಲ್ಲಿ ಕೆಲವೊಂದು ವಿಚಾರಗಳಲ್ಲಿ ನ ಕಡಿಮೆ ಆಗಿಬಿಟ್ರೆ ಖುಷಿಯಾಗಿರ್ಬೋದು ಅಥವಾ ಬೇಜಾರಾಗಿರ್ಬೋದು, ತಾಳ್ಮೆ ಆಗಿರ್ಬೋದು, ಇದೆಲ್ಲ ನಮಗೆ ಹೆಚ್ಚು ಕಡಿಮೆ ಆಗಿಬಿಟ್ರೆ ಸೊ ನಮ್ಮ ಲೈಫಲ್ಲಿ ನಾವು ಎಷ್ಟು ಟ್ರೈ ಮಾಡಿದ್ರೂ ನಾವು ಸಂತೋಷವಾಗಿರೋಕ್ಕಾಗಲ್ಲ. ಸೊ ಎಲ್ಲ ಕೂಡ ನಮ್ಮ ಭಾವನೆಗಳಾಗಲಿ, ನಮ್ಮ ಮನಸ್ಸಿನ ಸ್ಥಿತಿಯಾಗಲಿ ಮುಖ್ಯವಾಗಿ ಕರೆಕ್ಟಾಗಿರಬೇಕು. ಸೊ ಸ್ಟೇಬಲ್ ಆಗಿರಬೇಕು, ಹದವಾಗಿರಬೇಕು. ಆವಾಗ ನಮ್ಮ ಲೈಫು ಕೂಡ ಪರ್ಫೆಕ್ಟಾಗಿರುತ್ತೆ ಅಂತ ಹೇಳಿ, ಚೆನ್ನಾಗಿರುತ್ತೆ ಅಂತ ಹೇಳಿ ನನಗನ್ನಿಸ್ತು. ಸೊ ಕಡಲೆ ಹಿಟ್ಟನ್ನು ಆ್ಯಡ್ ಮಾಡಿದ್ಮೇಲೆ ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸೊ ಆವಾಗಲೇ ಎಲ್ಲ ಒಡ್ಕೊಂಬಿಡ್ತು. ಸೊ ನಿಮಗೆ ನಾನು ಹೇಳ್ದಂಥ ವಿಷಯಗಳು ಇಷ್ಟ ಆಯಿತು ಅಂತ ಅನಿಸಿದರೆ ಒಂದು ಲೈಕನ್ನು ಮಾಡಿ. ನಿಜ ಅಲ್ವಾ ಫ್ರೆಂಡ್ಸ್? ನಮ್ಮ ಮನಸ್ಸಿನ ಸ್ಥಿತಿ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಅಲ್ವಾ? ನಾವು ಎಲ್ಲದನ್ನು ಸಮನಾಗಿ ಸ್ವೀಕರಿಸಿ ತಾಳ್ಮೆಯಿಂದ ಇದ್ದು ಆ ಒಂದು ವಿಶ್ವಾಸ, ನಂಬಿಕೆ ಅನ್ನೋದನ್ನ ಇಟ್ಕೊಂಡ್ರೆ ನಮ್ಮ ಲೈಫಲ್ಲಿ ನಾವೆಷ್ಟು ಖುಷಿಯಾಗಿರ್ಬೋದಲ್ವ? ಸೊ ಮನಸ್ಸಿನ ಸ್ಥಿತಿ ಅನ್ನೋದು, ಮನಸ್ಥಿತಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅದನ್ನು ಹದವಾಗಿ ಚೆನ್ನಾಗಿ ಇಟ್ಕೋಬೇಕು ನಾವು ಯಾವಾಗಲೂ ಕೂಡ ಅಷ್ಟೇ. ನೋಡಿ, ಕಡಲೆ ಹಿಟ್ಟನ್ನು ಹಾಕಿದ ಮೇಲೆ ಸ್ವಲ್ಪ ಹಾಗೆ ತೂತೊಡೆ ಥರ ಮಾಡೋಣ ಅಂತ ಕೂಡ ಹಾಕಿದೆ. ಎಷ್ಟು ಚೆನ್ನಾಗಿ ಹದ ಬಂತು. ಉಳಿದಿರೋ ಅನ್ನದಿಂದ ಮಾಡಿರೋಂಥ ರೆಸಿಪಿ ಅಂತ ಅನ್ಸೋದೇ ಇಲ್ಲ. ನಿಜಕ್ಕೂ ಅಷ್ಟು ಟೇಸ್ಟಿಯಾಗಿ ಸಖತ್ತಾಗಿ ಬಂದಿತ್ತು. ಹೀಗೆ ನೋಡಿ, ಒಳಗಡೆ ಅಂತೂ ಒಳ್ಳೆ ಈ ಚೀಸನ್ನೆಲ್ಲ ಹಾಕಿ ಮಾಡ್ತಾರಲ್ಲ, ಸೊ ಆ ಥರ ಇತ್ತು ಈ ಒಂದು ಬೋಂಡ. ಸೊ ಅಷ್ಟು ಚೆನ್ನಾಗಿತ್ತು ಉಳಿದಿರೋಂಥ ಅನ್ನದಿಂದ ಮಾಡಿರೋಂಥ ರೆಸಿಪಿ. ಯಾಕಂದರೆ ಮೊಸರು ಆ್ಯಡ್ ಮಾಡಿದ್ದೀವಲ್ವ, ಸಖತ್ ಒಂಥರ ಒಳಗಡೆ ಸಾಫ್ಟಾಗಿರುತ್ತೆ, ಹೊಡ ಹೊರಗಡೆಯಿಂದ ತುಂಬಾ ಒಂದು ರೀತಿ ಕ್ರಂಚಿ ಕ್ರಂಚಿಯಾಗಿರುತ್ತೆ. ಸೊ ಈವ್ನಿಂಗ್ ಚಾಟ್ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋಕ್ಕೆ ಸಂಜೆ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಲೈಟಾಗಿ ಹಾಗೆ ತೂತೊಡೆ ಥರ ಕೂಡ ಮಾಡಿದೆ, ಹಾಗೆ ಕ್ರಂಚಿಯಾಗಿ ಸಖತ್ತಾಗಿತ್ತು. ಸೊ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಕೂಡ ಖುಷಿಯಾಗಿರಿ, ಮನಸ್ಸಿನಿಂದ ಖುಷಿಯಾಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಗೌರವಿಸಿ. ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಎಲ್ಲರಿಗೂ ಕೂಡ ತುಂಬ ಮುಖ್ಯ ಆಗುತ್ತೆ. ಏನಂತೀರಾ? ನಿಜ ಅನ್ಸುತ್ತಲ್ವಾ? ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ತಮ್ಮೆಲ್ಲರ ಒಂದು ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. Thank you all.